ಸಭಾಪತಿಗಳೇ, ಉತ್ತರ ಕೊಟ್ಟಿದ್ದಾರೆ. ಈ ಉತ್ತರ ಹೇಗಿದೆ ಅಂತ ಹೇಳಿದ್ರೆ, ಯಾಕೆ ಪದೇ ಪದೇ ಮುಂದೂಡ್ತೀರಿ ಅಂತ ನಾನು ಪ್ರಶ್ನೆ ಕೇಳಿದ್ದೀನಿ. ಅವ್ರು ಹೇಳಿರೋದೇನು ಅಂದರೆ, ಶನಿವಾರ ಭಾನುವಾರ ಬೇರೆ ಬೇರೆ ಇಲಾಖೆಗಳ ಪರೀಕ್ಷೆಗಳಿರ್ತವೆ, ರಜಾ ದಿನಗಳು, ಹಬ್ಬ ಹರಿದಿನ, ರಾಷ್ಟ್ರೀಯ ದಿನಗಳನ್ನೆಲ್ಲ ನೋಡ್ಕೊಂಡು ನಾವು ಮಾಡಬೇಕಾಗತ್ತೆ. ಇದ್ರ ಜೊತೆ ಜೊತೆಗೆ ನಾವು ಪರೀಕ್ಷೆ ನಡೆಸಬೇಕು ಅಂತಂದಾಗ ಮಧ್ಯದಲ್ಲಿ ಕೋರ್ಟಿಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ನಾನು ಇವ್ರಿಗೆ ಕೇಳಕ್ಕೆ ಬಯಸ್ತೇನೆ, ಪಾರದರ್ಶಕ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡ್ರೆ, ಪ್ರಾಮಾಣಿಕವಾದ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡ್ರೆ ನ್ಯಾಯಾಲಯಕ್ಕೆ ಯಾರು ಹೋಗ್ತಾರೆ? ನೀವು ಪಾರದರ್ಶಕ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಳದೆ ಇರೋದ್ರಿಂದ ಪಾರದರ್ಶಕ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಳದೆ ಇರೋದ್ರಿಂದ ಇದು ನ್ಯಾಯಾಲಯಕ್ಕೆ ಅವ್ರು ಹೋಗ್ತಾರೆ. ಇನ್ನು ಈ ಇದರಲ್ಲಿ ಒಂದು ಭಾಳ ಇರೋದೇನು ಅಂದರೆ, ನೇಮಕಾತಿನಲ್ಲಿ ಕ್ಯಾಶು ಮತ್ತು ಕ್ಯಾಸ್ಟು ಎರಡೂ ಇನ್ಫ್ಲೂಯೆನ್ಸ್ ಮಾಡ್ ಮಾಡುತ್ತೆ. ಇದ್ರ ಜೊತೆಗೆ ತಾಳಿಭಾಗ್ಯ ಒಂದು ಯೋಜನೆಯೂ ಇತ್ತು. ಯಾರಿಗೆ ಮನೆ ಶಾದಿ ಭಾಗ್ಯ, ಯಾರು ಮದುವೆ ಮಾಡ್ಕೊಳ್ತಾರೆ ಅವರಿಗೆ ನೇಮಕಾತಿ.
ಇದು ಕೆ ಪಿ ಎಸ್ ಸಿಯಲ್ಲಿ ನೇಮಕಾತಿ.
ಹಾ, ಕೆ ಪಿ ಎಸ್ ಸಿ ನೇಮಕಾತಿನಲ್ಲೇ, ಕೆ ಪಿ ಎಸ್ ಸಿ ನೇಮಕಾತಿಯಲ್ಲೇನೆ ತಾಳಿ ಭಾಗ್ಯಕ್ಕೆ ಯಾರು ಒಪ್ಕೊಳ್ತಾರೆ ಅವ್ರು ನೇಮಕ ಆಗೋರು. ಶಾದಿ ಭಾಗ್ಯಕ್ಕೆ ಶಾದಿ ಭಾಗ್ಯಕ್ಕೆ ಯಾರು ಒಪ್ಕೊಳ್ತಾರೆ ಅವ್ರು ನೇಮಕ ಆಗೋರು. ಇದರಲ್ಲಿ ಮಾನ್ಯ ಸ ಸಭಾಧ್ಯಕ್ಷರೇ, ಈ ಬಿತ್ತಿದಂಗೆ ಬೆಳೆ ಅಂತ ಒಂದು ಬಾಧೆ ಗಾದೆ ಮಾತಿದೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳದ ಹಾಲನೆರೆದು ಜೇನುತುಪ್ಪವ ಹೊಯ್ದರೆ ಸಿಹಿ ಆಗಬಲ್ಲದೆ ಕಹಿಯುವುದಲ್ಲದೆ. ಇದು ಆ ಪರಿಸ್ಥಿತಿ. ನಾವು ಕೆ ಪಿ ಎಸ್ ಸಿ ಸದಸ್ಯರು ಮತ್ತು ನೇಮಕ ಅಧ್ಯಕ್ಷರು ನೇಮಕ ಮಾಡ್ಬೇಕಾದ್ರೆ ಜಾತಿ ಪ್ರಭಾವ ಮತ್ತು ಹಣದ ಪ್ರಭಾವಕ್ಕೆ ಒಳಗಾಗಿ ನೇಮಕ ಮಾಡುವ ಪ್ರಕ್ರಿಯೆ ಇರೋದ್ರಿಂದ ಉಳಿದೆಲ್ಲದರ ಪರಿಣಾಮ, ಅದ್ರ ಪರಿಣಾಮ ಅದೇ ಬೆಳೆ ಬರುತ್ತೆ, ಅಲ್ಲೂ ಜಾತಿ ಬರುತ್ತೆ, ಅಲ್ಲೂ ದುಡ್ಡು ಬರುತ್ತೆ. ಹಾಗಾಗಿ ಅದನ್ನು ನಿಯಂತ್ರಣ ಮಾಡೋದಕ್ಕೆ ಸರ್ಕಾರ ಯಾವ ಕ್ರಮವನ್ನ ಕೈಗೊಂಡಿದೆ?
ಆಯ್ತು ಸಚಿವರು.
ಸನ್ಮಾನ್ಯ ಸಭಾಪತಿ.